ಅಧ್ಯಕ್ಷ ನಮಸ್ಕಾರ.
ನಮಸ್ಕಾರ.
ಹನುಮಂತಣ್ಣವರೇ, ನಾ ಮಂಡ್ಯದಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಪ್ರಯುಕ್ತ.
ಹೌದು,
ಏನು ವಿಶೇಷ ಗುರುಗಳೇ ಅದು?
ಇದು ನಾವು ಏನಂತ ನಮ್ಮ ಸಂಸ್ಥೆ ವತಿಯಿಂದ ಪ್ರತಿ ವರ್ಷ ತಪ್ ತಪ್ಪದೆ ನಾವು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡ್ತಾ ಇದ್ದೀವಿ.
ಅಲ್ಲೇನು ಸಂಸ್ಥೆ? ಓಹೋ, ನಿಮ್ಮ ರಾಘವೇಂದ್ರ ಸ್ವಾಮಿ ಸಂಸ್ಥೆಯಿಂದ.
ಈ ಬ ಈ ಬ ಹೌದು, ನಮ್ಮ ಅಲಯನ್ಸ್ ಸಂಸ್ಥೆ ವತಿಯಿಂದ.
ಹಾಂ ಹಾಂ ಹಾಂ
ಹ್ಮ್ ಈಗ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಅಲ್ವಾ, ಅದರ ಅಂಗವಾಗಿ ನಮ್ಮ ಮಂಡ್ಯದ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಒಂದು ಸಂಗೀತೋತ್ಸವ ಅನ್ನುವಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ ಓಕೆ. ಹಾಂ ಗುರುಗಳೇ. ಹಾಂ ಗುರುಗಳೇ. ಹಾಂ ಹಾಂ ಹಾಂ
ಸಂಗೀತೋತ್ಸವ ಮತ್ತೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಎರಡನ್ನು ಕೂಡ ಹಮ್ಮಿಕೊಂಡಿದ್ದೀವಿ.
ಅನ್ನ ಸಂತರ್ಪಣೆ ಎಷ್ಟು ಗಂಟೆ ಗುರುಗಳೇ?
ರಾಘವೇಂದ್ರ ಹಾ ಐದು ಗಂಟೆಯಿಂದ ಐದರಿಂದ ಏಳುವರೆವರೆಗೂ ಇರುತ್ತೆ ಕಾರ್ಯಕ್ರಮ ನಮ್ದು
ಅನ್ನ ಸಂ ಹಾಂ, ಯಾವುದು ಸಂಗೀತೋತ್ಸವ ಕಾರ್ಯಕ್ರಮ?
ಸಂಗೀತೋತ್ಸವ. ಅದಾದ್ಮೇಲೆ ಎಲ್ರಿಗೂ ಕೂಡ ಪ್ರಸಾದ ವಿನಿಯೋಗ ಮಾಡಿ,
ಹಾಂ, ದಾಸೋಹ.
ದಾಸ ಪ್ರಸಾದ ವಿನಿಯೋಗ ಅದು ಯಾಕೆಂದ್ರೆ ದೇವಸ್ಥಾನ ಅಂತಂದ್ಮೇಲೆ ಅದು ಪ್ರಸಾದನೆ.
ಹಾಂ ಗುರುಗಳೇ. ಹ್ಞೂ ಹೌದು ಗುರುಗಳೇ.
ಹ್ಮ್ ಪ್ರಸಾದ ವಿನಿಯೋಗ ಮತ್ತು ಒಳ್ಳೆ ಇವತ್ತು ಶಿವಾರ ಉಮೇಶ್ ತಂಡ ಮತ್ತೆ ಪ್ರತಿಭಾಂಜಲಿ, ಸುಮಾರು ಒಂದು ಹತ್ತರಿಂದ ಹನ್ನೆರಡು ಜನ ಗಾಯಕರು ರಾಘವೇಂದ್ರ ಸ್ವಾಮಿಗಳ ಗೀತೆಗಳನ್ನ ಗಾಯನ ಮಾಡೋರಿದ್ದಾರೆ.
ಹ್ಞೂ ಹೌದು ಗುರುಗಳೇ. ಹ್ಞೂ ಹ್ಞೂ ಹಾಂ ಗುರುಗಳೇ. ಹಾಂ ಗುರುಗಳೇ.
ಯಾಕೆಂತಂದ್ರೆ ಮೂಲತಃ ರಾಘವೇಂದ್ರ ಸ್ವಾಮಿಗಳೇ ಆ ಸಂಗೀತಗಾರರು ಅವರು
ಸರಿ, ಹೌದು ಗುರುಗಳೇ.
ಅಲ್ವಾ.
ಹೌದು, ವೀಣಾವಾದಕರವರು.
ಹಾಗಾಗಿ ಆ ನೋಡಿ, ಆ ವೀಣೆನೇ ಇಟ್ಕೊಂಡಿದ್ದಾರೆ ಅವರು.
ಹೌದು ಹೌದು ಗುರುಗಳೇ.
ಒಳ್ಳೆ ಬಹಳಷ್ಟು ಹಾಡುಗಳನ್ನು ಕೂಡ ಆ ಬರ್ದಿದ್ದಾರೆ.
ಹೌದು, ರಚನೆ ಮಾಡಿದ್ರು. ಹೌದು
ಇಂದು ಎನ್ನಗೆ ಗೋವಿಂದ ನಿನ್ನೆ ಪಾದಾರವಿಂದ ಅಂತ ಒಂದು ಗೀತೆ ಇದೆಯಲ್ಲ, ಎರಡು ಕನಸು ಚಿತ್ರದಲ್ಲಿ ಕಲ್ಪನಾ ಆಡ್ತಕ್ಕಂಥದ್ದು, ಅದನ್ನ ಬರೆದಂಥವ್ರೇ ರಾಘವೇಂದ್ರ ಸ್ವಾಮಿಗಳು.
ಹೌದು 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 ಗುರುಗಳೇ. ಹೌದು ಹೌದು,
ಎಷ್ಟು ಜನಕ್ಕೆ ಗೊತ್ತಿದೆ ಅದು? ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ ಅದು.
ನನಗೆ ಗೊತ್ತಿರಲ್ಲ ಗುರುಗಳೇ. ಹೌದು.
ಹಾಗಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಆರಾಧನೆನ ನಾವು ಸಂಗೀತದ ಮೂಲಕ ಸಲ್ಲಿಸ್ತಾ ಇದ್ದೀವಿ.
ಹಾಂ ಹಾಂ ಸರಿ ಗುರುಗಳೇ. ಮತ್ತೆ ಯಾರೆಲ್ಲ ಸ ಜೊತೆಲಿ ಇರ್ತಾರೆ ಗುರುಗಳೇ? ಸಂಯುಕ್ತ ಆಶ್ರಯದಲ್ಲಿ ಯಾರೆಲ್ಲ ಇರ್ತಾರೆ?
ಇವತ್ತು ನಮ್ಮ ಅಸೋಸಿಯೇಷನ್ ಆಫ್ ಅಲಯನ್ಸ್ ಕ್ಲಬ್ಸ್ನ ಎಲ್ಲ ಮುಖ್ಯಸ್ಥರು ಕೂಡ ಬರೋರಿದ್ದಾರೆ. ಮಾದೇಗೌಡರು ಮತ್ತೆ ನಾನು, south multiple council K T Hanumanthu, ಮತ್ತೆ ಈ ಗಾಯನದಲ್ಲಿ ಡೇವಿಡ್, ಮತ್ತೆ
ಹಾಂ ಗುರುಗಳೇ. ಹಾಂ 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 ಗುರುಗಳೇ. ಅದೇ ಅವ್ರು ಸುಗಮ ಸಂಗೀತ ಮಂಡ್ಯ ಜಿಲ್ಲಾ ಅಧ್ಯಕ್ಷರು
ಹಾ ಹೌದು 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 ಡೇವಿಡ್ ಸುಗಮ ಸಂಗೀತ ಮಂಡ್ಯ ಜಿಲ್ಲಾ ಅಧ್ಯಕ್ಷರು, ಆಮೇಲೆ ಜಿಲ್ಲಾ ಗವರ್ನರ್ ಮಾದೇಗೌಡರು,
ಡೇವಿಡ್ ಅವರು. ಹಾಂ ಹೌದು ಹೌದು ಹೌದು. ಹಾಂ ಹಾಂ
ಮತ್ತೆ ನಾನು, ಮತ್ತೆ ಶಿವಾರ ಉಮೇಶ್ ಅಂತೇಳಿ ಒಬ್ಬ ಪ್ರಸಿದ್ಧ ಗಾಯಕ, ಕೇಳಿರ್ಬೋದು ಅವ್ರು.
ಹ್ಞೂ ಹ್ಞೂ ಹೌದು ಹೌದು ಗುರುಗಳೇ. ಹೌದು ಗುರುಗಳೇ, ತುಂಬ ಹಾಸ್ಯ ಕಲಾವಿದ, ಗಾಯನದಲ್ಲಿ, ಮಾತಿನಲ್ಲಿ, ಜನಪದ ಕಲಾವಿದರು.
ಹೌದು, ಗಾಯನದಲ್ಲಿ ಹೌದು ಹೌದು ಹೌದು. ನೋಡಿ, ಯೂಟ್ಯೂಬ್ನಲ್ಲಿ ಅವ್ರಿಗೆ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ.
ಹೌದು ಹೌದು ಗುರುಗಳೇ. ಹಾಂ
ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಹಿಂಗ್ ಓಡುತ್ತೆ ಅವ್ರದ್ದು ಒಂದೊಂದು.
ಹೌದು ಹೌದು. ಆಮೇಲೆ ಗುರುಗಳೇ, ಇದು ಮುಖ್ಯವಾಗಿ ಸ್ಥಳ ಎಲ್ಲಿ ಬರುತ್ತೆ?
ಹಾ
ಸ್ಥಳ ಎಲ್ಲಿ ಮಾಡ್ತಾ ಇರೋದು ಗುರುಗಳೇ?
ಸ್ಥಳ ಇದು ಮಂಡ್ಯದ ಕೆ ಆರ್ ರಸ್ತೆ, ಗಾಂಧಿ ಭವನ ನೋಡಿದ್ರಲ್ಲ, ಅದ್ರ ಎದ್ ಅದ್ರ ಎದುರುಗಡೆ ಒಂದು ರಾಘವೇಂದ್ರ ಸ್ವಾಮಿ ಮಠ ಇದೆ.
ಹೌದು ಹೌದು. ಹಾಂ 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 ಅಲ್ಲಿ ಸಾರ್ವಜನಿಕರು ಎಲ್ಲ ಕೂಡ ಆಹ್ವಾನ ಇದೆ ಅಲ್ವಾ ಗುರುಗಳೇ?
ಹ್ಮ್ ಅಲ್ಲಿ ದೇವಸ್ಥಾನದ ಆವರಣದಲ್ಲೇ ಅಲ್ಲೇ ಎಲ್ಲ ಒಂದು ಸಭಾಂಗಣ ಇದೆ.
ಹ್ಞೂ ಸರಿ ಸರಿ.
ದೇವಸ್ಥಾನದ ಆವರಣದಲ್ಲೇ ಒಂದು ಸಭಾಂಗಣ ಇದೆ. ಅಲ್ಲೇ ಆ ಸಭಾಂಗಣದಲ್ಲಿ ನಾವು ಸಾರ್ವಜನಿಕರು ಎಲ್ಲ ಯಾರು ಬೇಕಾದ್ರೂ ಬಂದು ಭಾಗವಹಿಸ್ಬೋದು.
ಹಾಂ, ಸಾರ್ವಜನಿಕವಾಗಿ ಆಹ್ವಾನ ಇದೆ ಗುರುಗಳೇ. ಹಾಂ ಹಾಂ. ನಾ ಹದಿನಾಲ್ಕನೇ ತಾರೀಕು ನಾಳೆ
ಈ ಸಂಗೀತ ಆರಾಧನೆಯಲ್ಲಿ ನಾಳೆ ಸಂಜೆ ಐದು ಗಂಟೆಯಿಂದ ಏಳುವರೆವರೆಗೂ ಇರುತ್ತೆ.
ಹದಿನಾಲ್ಕು. ಹಾಂ ಹಾಂ, ಸಂಗೀತ ಗಾಯನ, ನಂತರ ಆಮೇಲೆ ಪ್ರಸಾದ ವಿನಿಯೋಗ.
ಎರಡೂವರೆ ಗಂಟೆ ಪೂರ ಸಂಗೀತ.
ಹ್ಞೂ ಹ್ಞೂ ಸರಿ ಗುರು.
ಹಾ, ಪೂರ ಸಂಗೀತ ಕಾರ್ಯಕ್ರಮ ಎರಡೂವರೆ ಗಂಟೆ.
ಹಾಂ ಹಾಂ ಹಾಂ. ಆಮೇಲೆ ನಮ್ಮ ಎಲ್ಲ ಅಲಿಯನ್ಸ್ ಸಂಸ್ಥೆ ಮಂಡ್ಯದ ಎಲ್ಲ ಅಲಿಯನ್ಸ್ ಸಂಸ್ಥೆಯ ಪದಾಧಿಕಾರಿಗಳು ಕೂಡ ಬರ್ತಾರೆ ನಾವು.
ಮಂಡ್ಯ ಅಲಯನ್ಸ್ ಸಂಸ್ಥೆ ಸಾರ್ವಜನಿಕರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಲ್ಲಿ ಪ್ರತಿಯೊಬ್ಬರು ಕೂಡ ಪಾಲ್ಗೊಳ್ಬೇಕು ಅಂತ.
ಹ್ಞೂ ಹ್ಞೂ. ಗೆಸ್ಟ್ ಯಾರು ಬರ್ತಾರೆ ಗುರುಗಳೇ ಜೊತೆಗೆ? Thank you.
ಗೆಸ್ಟ್ಗಳೆಲ್ಲ ಯಾರು ಇಲ್ಲ, ನಾವೇ ಗೆಸ್ಟ್ಗಳು.
ಹಾಂ, ಅಲಿಯನ್ಸ್ ಸಂಸ್ಥೆ ಮತ್ತು
ಇದು ಈ ವೇದಿಕೆ ಕಾರ್ಯಕ್ರಮ ಇರೋದಿಲ್ಲ ಇದರಲ್ಲಿ, ಬರೀ ಸಂಗೀತ ಕಾರ್ಯಕ್ರಮ ಅಷ್ಟೇ, ವೇದಿಕೆ ಕಾರ್ಯಕ್ರಮ ಇರೋದಿಲ್ಲ ಇದರಲ್ಲಿ.
ಹ್ಞೂ ಹ್ಞೂ ಅಷ್ಟೇ. ಆಮೇಲೆ ಇನ್ನೊಂದು, ಈಗ ನಮ್ಮ ಬ ಇಂಟರ್ನ್ಯಾಷನಲ್ I D ಅವರು ನಾಗರಾಜ್ ಬೈರಿ ಕೂಡ ಬರ್ತಾರಾ? ಆಹ್ವಾನ ಇದೆ.
ಅವ್ರನ್ನ ಕರಿತೀನಿ ಇವತ್ತು, ಫೋನ್ ಮಾಡ್ತೀನಿ, ನಾಳೆ ಫ್ರೀ ಇದ್ರೆ ಬನ್ನಿ ಸರ್ ಅಂತ.
ಹಾಂ ಹಾಂ ಹಾಂ. ಅಲ್ಲ ಅವರು ಹೌದು ಹೌದು ಹೌದು. ಹಾಗಾಗಿ ಅವರು ಕೂಡ ಅಲಿಯನ್ಸ್ ಇಂಟರ್ನ್ಯಾಷನಲ್ ನಿರ್ದೇಶ ಆದ್ರಿಂದ ನಮ್ಮ ಮಂಡ್ಯ ಜಿಲ್ಲೆಗೆ ಅವರು ಕೂಡ ಒಂದು ದೊಡ್ಡ ಹೆಮ್ಮೆ ಆದ್ರಿಂದ ಅವರು ಬರಲಿ ಅಂತ ನಮ್ಮ ಆಸೆ.
ಹ್ಞೂ ಹ್ಞೂ ಕರಿತೀನಿ, ಫೋನ್ ಫೋನ್ ಮಾಡ್ತೀನಿ ಅವ್ರಿಗೆ, ಫ್ರೀ ಇದ್ರೆ ಬನ್ನಿ ಸರ್ ಕಾರ್ಯಕ್ರಮ ಇದೆ ಅಂತ ಹೇಳ್ತೀನಿ.
ಹಾಂ ಖಂಡಿತ ಅದನ್ನ ಇದು ಖಂಡಿತ.
ಅವರು ಬಂದರೆ ಬರಲಿ ಅಲ್ವಾ?
ಹೌದು, ಅವರಂತೂ ತುಂಬ ಬ್ಯುಸಿ ಇರ್ತಾರೆ ಪಾಪ.
ಆಹ್ವಾನ ಅಂತೂ ಕೊಡ್ತೀವಿ, ಬರೋದು ಬಿಡೋದು ಅವ್ರಿಗೆ ಸೇರಿದ್ದು.
ಹೌದು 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 ಗುರುಗಳೇ, ಇಷ್ಟು ಆಡಿಯೋ ನಾನು ಒಂದು ಫೋಟೋ ಇದು ಫೋಟೋಗೆ ಅಟ್ಯಾಚ್ ಮಾಡಿ ಒಂದು ಸುದ್ದಿ ಮಾಡ್ತಾ ಇದ್ದೀನಿ ಮಂಡ್ಯ ಸಾರ್ವಜನಿಕವಾಗಿ.
ಹಾಂ, ಮಾಡಿ ಮಾಡಿ.
ಒಂದಷ್ಟು ವಿಚಾರಗಳು ತಿಳಿಯಲಿ, ಸಾರ್ವಜನಿಕವಾಗಿ ಒಂದಷ್ಟು ರಾಯರ ಆರಾಧನೆಗೆ ಎಲ್ಲ ಪಾಲ್ಗೊಳ್ಳಲಿ.
ಹಾಂ,
ಅದಕ್ಕೆ ತಮ್ಮ ಹತ್ರ ಇಷ್ಟೆಲ್ಲ ಮಾತಾಡಿದೆ ಗುರುಗಳೇ.
ಹೌದು. ಹ್ಞೂ.
ಹಾಗಾಗಿ.